ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಹೇಗನ್ಸ್ತಪ್ಪ ನನ್ನ ಬಿಗ್ ಬಾಸ್ ಎಪಿಸೋಡ್ ನೋಡಿ? ನಂಗಂತೂ ಲಿಟ್ರಲಿ ಅಶ್ವಿನಿ ಮೇಡಮ್ ಅವರು ಕಂಪ್ಲೀಟ್ ಫುಟೇಜ್ಗೋಸ್ಕರನೇ ಈ ರೀತಿ ಎಲ್ಲ ಮಾಡಿದ್ರು ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಯಾಕೆ ಅಂತಂದರೆ ಲೈಕ್ ಆಲ್ಮೋಸ್ಟ್ 1 hour, 1.5 hour ಶೋನಲ್ಲಿ ಮುಕ್ಕಾಲು ಗಂಟೆ ಅಶ್ವಿನಿ ಮೇಡಮ್ ಅವರ ಒಂದು ಡ್ರಾಮಾ ಸೀನ್ಸ್ಗಳೇ ನಾವು ನೋಡಿದ್ವಿ. ಆ್ಯಂಡ್ ಬೇಕು ಬೇಕಂತ ರಘು ಮೇಲೆ ಕಿರಿಕ್ ಮಾಡ್ಕೊಂಡು ಹೋಗ್ತಾನೆ ಇದ್ರು. ಪಾಪ ಅಂಥ ದೈತ್ಯ ವ್ಯಕ್ತಿಯಾಗಿರುವಂತಹ ರಘು ಅವರು ಒಂದಷ್ಟು ಕಿರ್ಚಾಡಿ ಸುಮ್ಮನೆ ಆಗಿ ಹೋಗಿ ಒಳಗಡೆ ಕುತ್ಕೊಂಡ್ಬಿಟ್ರು. ಬಟ್ ಈ ಅಮ್ಮ ಅಂತೂ ಗಾರ್ಡನ್ ಏರಿಯಾದಲ್ಲಿ ಕಿರ್ಚ್ತಾನೆ ಇದ್ಲು, ಕಿರ್ಚ್ತಾನೆ ಇದ್ಲು, ಕಿರ್ಚ್ತಾನೆ ಇದ್ಲು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿನೂ ಸಹ ರಘು ಅವ್ರ ಮೇಲೆ ಹೋಗೋದು, ಕಿರ್ಚೋದು, ಅವ್ರಿಗೆ ಉರಿ ಇಕ್ಕೋದು, ಬರೋದು, ಈ ರೀತಿ ಮಾಡ್ತಾನೆ ಇದ್ಲು. ಆ್ಯಂಡ್ ಅಶ್ವಿನಿ ಈ ಅಮ್ಮಂಗೆ ಈ ಅಮ್ಮನ ಹೆಸರಿಟ್ಟೆ ಕರಿಬಾರ್ದಂತೆ, ಅಶ್ವಿನಿ ಅವರೇ ಅಂತಲೇ ಕರಿಬೇಕಂತೆ. ಆ್ಯಂಡ್ ಬೇರೆ ಹುಡುಗಿರಿಗೆಲ್ಲನೂ ಸಹ ರಘು ಅವ್ರು ನೀನು ತಾನು ಅಂತ ಮಾತಾಡ್ತಾರಂತೆ. ಬೇರೆ ಹುಡುಗಿರಿಗೆ ಪ್ರಾಬ್ಲಮ್ ಇಲ್ಲ ಅದು, ಯಾಕಂದರೆ ಒಂದು ಕಾಮನ್ ಆಗಿ ಫ್ರೆಂಡ್ಲಿ ನೇಚರಾಗಿ ಮಾಡುವಂಥ ನೇಚರ್ ರಘು ಅವ್ರದ್ದು, ಮಾತಾಡುವಂತಹ ನೇಚರ್ ಅವ್ರದ್ದು. ಸೊ ಅದಕ್ಕೋಸ್ಕರ ಅವ್ರಿಗೂ ಅದು ಅರ್ಥ ಆಗಿದೆ. ಅರ್ಥ ಮಾಡ್ಕೊಂಡಿರುವಂತಹ ಅವರು ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಬಟ್ ಮೆಚ್ಯೂರಿಟಿ ಇರುವಂತಹ ನೀವು, ತುಂಬಾ ಸ್ಟೇಟಸು, ತುಂಬಾ ಡಿಗ್ನಿಟಿ ಮೇಂಟೈನ್ ಮಾಡ್ತಿರುವಂತಹ ನೀವು ಪದೇ ಪದೇ ಅದನ್ನು ಹೇಳಿ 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 ರಘು ಅವ್ರನ್ನ ಕೆಟ್ಟವರಾಗಿ ಪೋರ್ಟ್ರೇ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ನಂಗೆ ಅನಿಸ್ತು. ಆ್ಯಂಡ್ ಅಶ್ವಿನಿ ಅವ್ರು ಅಷ್ಟೆಲ್ಲ ಕಿರ್ಚಾಡುವಂತಹ, ಅಷ್ಟೆಲ್ಲ ಓವರಾಗಿ ರಿಯಾಕ್ಟ್ ಮಾಡುವಂತಹ ಅವಶ್ಯಕತೆ ಇತ್ತ? ಆ್ಯಂಡ್ ಇನ್ನು ಅಭಿಷೇಕ್ ಅವ್ರ ಬಗ್ಗೆನೂ ಕೂಡ ಮಾತಾಡಬೇಕು. ಕಾಕ್ರೋಚ್ ಸುಧಿ ಅವರು ಹೋದ್ಮೇಲೆ ಅಭಿಷೇಕ್ ಅವರು ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಅನ್ನಿಸ್ತಿದೆ. ಏನು 2 ದಿವಸದಿಂದ ಲೈಕ್ ಗಿಲ್ಲಿ ಜೊತೆ ಜಗಳ ಆಡ್ದಾಗೂ ಅದೇ ಡೈಲಾಗು, ರಘು ಅವ್ರ ಜೊತೆ ಜಗಳ ಆಡ್ದಾಗೂ ಅದೇ ಡೈಲಾಗು. ಅಶ್ವಿನಿ ಅವ್ರು ಯಾರಾದರೂ ಒಬ್ಬರೇ ಕುತ್ಕೊಂಡಿದ್ರೆ, ಯಾರ ಜೊತೆಲಿ ಇಲ್ದಿದ್ದಾಗ ಹೋಗೋದು, ಹೋಗ್ಬಿಟ್ಟು ಮೇಡಮ್ ನೀವಿಲ್ಲಿ ಒಬ್ಬರೇ ಅಲ್ಲ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀರಿ, ನೀವಿಲ್ಲಿ ಒಬ್ಬರೇ ಅಲ್ಲ, ನೀವು ನಂಗೆ ತಾಯಿ ಸಮಾನ, ನೀವು ನಂಗೆ ತಾಯಿ ಸಮಾನ ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಿದ್ದಾರೆ. 50 ದಿವಸದಲ್ಲಿ ಅವ್ರನ್ನ ತಾಯಿ ರೀತಿ ನೋಡದೇ ಇರುವಂತಹ ಅಭಿಷೇಕ್ ಅವ್ರಿಗೆ ಈ 2 ದಿವಸದಲ್ಲಿ ತಾಯಿ ಗುಣ ಅದು ಏನು ಕಾಣಿಸ್ತು ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಾಗ್ತಿಲ್ಲ. ಜಸ್ಟ್ ಅಶ್ವಿನಿ ಅವ್ರ ಹತ್ರ ಹೋಗಿ ಮಾತಾಡೋದಲ್ಲ, ಬೇರೆ ಕಂಟೆಸ್ಟೆಂಟ್ಗಳ ಹತ್ರನೂ ಕೂಡ ಹೇಳ್ತಿದ್ದಾರೆ. ಲೈಕ್ ನನ್ನ ತಾಯಿ ಆ ಸಿಚುಯೇಷನಲ್ಲಿ ಇದ್ದಿದ್ರೆ ನಮಗೆ ನೋಡೋದಕ್ಕೆ ಹೆಂಗೆ ಅನ್ನಿಸ್ತಿತ್ತು, ಹೆಂಗೆ ಅನಿಸ್ತಿತ್ತು, ಹೆಂಗೆ ಅನಿಸ್ತಿತ್ತು ಅನ್ನೋದಕ್ಕೆ ಮುಂಚೆ, ಅದನ್ನೆಲ್ಲ ಥಿಂಕ್ ಮಾಡೋದಕ್ಕೂ ಮುಂಚೆ ನಿಮ್ಮ ತಾಯಿ ಇಷ್ಟೆಲ್ಲ ತಪ್ಪು ಮಾಡ್ತಾರಾ, ಈ ರೀತಿ ಕೆಟ್ಟದಾಗಿ ಒಂದು ಹುಡುಗನಿಗೆಲ್ಲ ಮಾತಾಡ್ತಾರ ಅನ್ನೋದನ್ನು ಫಸ್ಟ್ ಯೋಚನೆ ಮಾಡಿ. ಆ್ಯಂಡ್ ಕಾವ್ಯ ಅವ್ರ ಜೊತೆ ಈ ವಿಚಾರದ ಬಗ್ಗೆ ಕೂತ್ಕೊಂಡು ಕ್ಲಾರಿಟಿ ಕೊಡಬೇಕಾದ್ರೆ, ಬಟ್ ಒಪ್ಕೊಂಡ್ರು ಅಭಿಷೇಕ್ ಅವರು, ಒಪ್ಕೊಂಡ್ರು, ಒಪ್ಕೊಂಡಿಲ್ಲ ಅಂತ ಹೇಳ್ತಿಲ್ಲ. ಕಾವ್ಯ ಅವರು ಅದನ್ನೇ ಹೇಳ್ತಾರೆ, ಸರಿ ಅವ್ರಿಗೆ ಅಂದಿದ್ದು ತಪ್ಪು, ರಘು ಅವ್ರು ಆ ರೀತಿ ಮಾತಾಡಿದ್ದು ತಪ್ಪು, ನಿನ್ನೆ ಗಿಲ್ಲಿ ಅವ್ರ ಏಕವಚನಲ್ಲಿ ಮಾತಾಡಿದ್ದು ಎಲ್ಲವೂ ಸಹ ತಪ್ಪು, ನಾನು ಹೇಳ್ತೀನಿ ಓಕೆ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಬಟ್ ಅವರು ಕೂಡ ಅದೇ ಮಿಸ್ಟೇಕ್ಸ್ನ ಮಾಡ್ತಿದ್ದಾರೆ. ಅವರ ಮಿಸ್ಟೇಕ್ಸ್ ಮಾಡಿದಾಗ ಅವ್ರಿಗೆ ಹೇಳೋ ರೈಟ್ಸೇ ಇರಲ್ವಲ್ಲ ಅಂತ ಹೇಳಿ ಕಾವ್ಯ ಅವ್ರು ಸಖತ್ತಾಗಿ ಪಾಯಿಂಟನ್ನು ಹೇಳಿದ್ರು ಅಭಿಷೇಕ್ ಅವ್ರ ಹತ್ರ. ಆ್ಯಂಡ್ ಅಭಿಷೇಕ್ ಅವರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು. ಬಟ್ ಈ ಅಮ್ಮ ಎಗ್ರಾಡ್ತಿರೋದು ನೋಡ್ತಿದ್ರೆ 2 ದಿವಸದಿಂದ ಏನಕ್ಕಾದರೂ ಬಿಗ್ ಬಾಸ್ ಮನೇಲಿ ಇದ್ದಾಳೋ, ಏನಕ್ಕಾದ್ರೂ ಬಿಗ್ ಬಾಸ್ ಮನೆಗೆ ಬಂದ್ಲೋ ಅಂತ ಅನ್ನಿಸ್ತಿದೆ.
ಎಸ್, ಒಂದು ವಾರ ಏನೋ ಸ್ವಲ್ಪ ಸೈಲೆಂಟ್ ಆಗಿದ್ಲು. ಅವಾಗ ಸ್ವಲ್ಪ ಕ್ಲಾಸ್ ನಡೆದಿತ್ತು ಅಂತ ಹೇಳಿ ಒಂದು ವಾರ ಏನೋ ಸೈಲೆಂಟ್ ಆಗಿದ್ಲು. ಮತ್ತು ಒಂದು ವಾರ ಆದಮೇಲೆ ತಿರ್ಗಿ ಅದೇ ಹಳೆ ಅಶ್ವಿನಿನೇ ನೋಡೋ ರೀತಿ ಆಗ್ತಿದೆ. ಹೊರ್ಗಡೆ ಎಲ್ಲ ಕಮೆಂಟ್ಸ್ಗಳು ಯಾವ ರೀತಿ ಬರ್ತಿದೆ ಅಂತಂದರೆ, ಈ ಅಮ್ಮಂದೇನು ಬಾಯೋ ಬಚ್ಚಲೋ ಅನ್ನೋ ರೀತಿ ಬರ್ತಿದೆ. ಈ ಅಮ್ಮ ಹಿಂಗಾಡಿರೋದಕ್ಕೇ ಇವಳ ಗಂಡ ಇವನನ್ನು ಬಿಟ್ಟು ಹೋಗಿರೋದು ಅಂತಲೂ ಬರ್ತಿದೆ. ಆ್ಯಂಡ್ ಸಾಕಷ್ಟು ರೂಮರ್ಸ್ಗಳೆಲ್ಲನೂ ಸಹ ಸ್ಪ್ರೆಡ್ ಆಗ್ತಿದೆ. ಈ ಅಮ್ಮಂಗೆ ಒಂದು ಮದುವೆ ಅಲ್ಲ ಎರಡು ಮದುವೆ ಅಂತ ಹೇಳಿ ಸಾಕಷ್ಟು ರೂಮರ್ಸ್ಗಳೆಲ್ಲ ಸ್ಪ್ರೆಡ್ ಆಗ್ತಿದೆ. ಎರಡು ಮದುವೆ ಆಗಿರೋರನ್ನ ಯಾರೂ ಸಹ ಅಧಿಕೃತವಾಗಿ ನೋಡಿಲ್ಲ. ಜಸ್ಟ್ ಅವರ ಒಂದು ವಟಾರ ಅಂತ ಏನಿದೆ ಆ ವಟಾರದ ಜನತೆಗಳು ಹಾಗೆ ಅವ್ರ ಮನೆಯವ್ರಿಗೆ ಮಾತ್ರ ಗೊತ್ತಿತ್ತಷ್ಟೇ. ಅವರು ಕೂಡ ಡಿವೋರ್ಸ್ ಆಗಿದೆ ಅನ್ನುವಂಥ ಮಾತುಗಳೆಲ್ಲ ಸಹ ಬರ್ತಿದೆ. ಸೊ ಈ ಅಮ್ಮ ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಆದಷ್ಟು ಈ ಅಮ್ಮನ ಬಗ್ಗೆ ಕೆದಕಿ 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 ಈ ಅಮ್ಮನ ಬಗ್ಗೆ ಇದ್ದಂಥ ನೆಗೆಟಿವ್ ವಿಚಾರಗಳನ್ನ ಎಲ್ಲನೂ ಸಹ ಹೊರಗಡೆ ಹಾಕ್ತಿದ್ದಾರೆ. ಈ ಅಮ್ಮನ ಮಾನ ಮರ್ಯಾದೆನ ಈ ಅಮ್ಮನೇ ಕಳ್ಕೊತಿದ್ದಾಳೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಇನ್ನು ಜಾನ್ವಿ ಅವರು ಕೂಡ ಒಂದು ಅಷ್ಟು ದಿವಸ ಬಕೆಟ್ ಹಿಡಿಯೋದನ್ನು ಬಿಟ್ಟಿದ್ರು. ಆ್ಯಂಡ್ ಗಿಲ್ಲಿ ಅವ್ರು ಕ್ಲಿಯರಾಗಿ ಹೇಳಿದರು, ಇವ್ರು ಆಡ್ತಿರೋದು ನಾಟಕ, ಇವ್ರು ಆಡ್ತಿರೋದು ನಾಟಕ ಅಂತ ಹೇಳಿ ಗಿಲ್ಲಿ ಅವರು ಕ್ಲಿಯರಾಗಿ ಹೇಳಿದರು. ಬಟ್ ಯಾರೂ ಸಹ ಅದನ್ನು ಅರ್ಥ ಮಾಡ್ಕೊಂಡಿರಲಿಲ್ಲ. ಇಲ್ಲ ನಿಜವಾಗ್ಲೂ ಅವ್ರನ್ನ ಬಿಟ್ಟು ಬಂದಿದ್ದಾರೆ ಅಂತ ಹೇಳಿ ಬೇರೆ ಕಂಟೆಸ್ಟೆಂಟ್ಗಳು ಅಂದ್ಕೊಂಡಿದ್ರು. ಸೊ ಇಲ್ಲ, ಜಾನ್ವಿ ಅವ್ರು ಮತ್ತೆ ಅದೇ ರಾಗ ಅದೇ ತಾಳ ಅನ್ನೋ ಹಾಗೆ ಅಶ್ವಿನಿ ಟೀಮ್ಗೆ ಬಕೆಟ್ ಹಿಡಿಯೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಇನ್ನು ನಿನ್ನೆ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟು ಇವ್ರ ಟೀಮಲ್ಲಿ ಯಾರೂ ಲೇಡಿ ಡಾನ್ಗಳಿಲ್ಲ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಎಷ್ಟು ಚೆನ್ನಾಗಿ ಕೇಳ್ಬಿಟ್ರು ಕಾವ್ಯನ, ನನ್ನ ಟೀಮಲ್ಲಿ ಆಡ್ತೀಯ ಕಾವ್ಯ ಅಂತ ಹೇಳಿ ಕೇಳಿದ್ರು. ಬೇರೆ ಕಂಟೆಸ್ಟೆಂಟ್ಗಳೆಲ್ಲ ಯಾರಿಗಾದ್ರು ಬರೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಬರ್ಬೋದು ಅಂತ ಹೇಳಿ ಹೇಳ್ತಿದ್ರು. ಕಾವ್ಯನ ಹೋಗಿ ಕಾವ್ಯ ಹತ್ರನೂ ಕೇಳಿದರು, ಇಂಟ್ರೆಸ್ಟ್ ಇದೆಯಾ ಬರೋದಕ್ಕೆ ಅಂತ ಹೇಳಿ ಕಾವ್ಯ ಹತ್ರನೂ ಕೇಳಿದರು. ಬಟ್ ಇನ್ನೊಂದ್ಸತಿ ಹೋಗಿ ಕಾವ್ಯ ನನ್ನ ಟೀಮಲ್ಲಿ ಬಂದು ಆಡ್ತೀಯಾ ಅಂತಂದ್ರೆ ಅವಳು ಇಲ್ಲ ಆಡಲ್ಲ ಅಂತ ಹೇಳಿ ಡೈರೆಕ್ಟಾಗಿಯೇ ಹೇಳಿದ್ಲು. ಸೊ ಅವರ ಟೀಮಲ್ಲಿ ಆಡಿಸುವಂಥ ಒಂದು ಲೈಕ್ ಬೇರೆ ಟೀಮಲ್ಲಿ ನಾವು ಗೇಮ್ ಆಡ್ದಿದ್ರು ಪರವಾಗಿಲ್ಲ, ಈ ಅಶ್ವಿನಿ ಅಮ್ಮನ ಟೀಮ್ ಮಾತ್ರ ನಾವು ಹೋಗೋದಿಲ್ಲ ಅನ್ನೋ ರೀತಿ ಕಾವ್ಯ ಅವ್ರು ಆಡ್ತಿದ್ದಾರೆ, ಸ್ಪಂದನ ಅವರು ಆಡ್ತಿದ್ದಾರೆ, ಹಾಗೆ ರಾಶಿಕಾ ಅವರು ಆಡ್ತಿದ್ದಾರೆ. ರಾಶಿಕಾ ಅವ್ರಿಗೆ ಗಿಲ್ಲಿ ಕಂಡ್ರೆ ಎಷ್ಟು ಸಿಟ್ಟಿದೆ ಅನ್ನೋದು ನಮ್ಮೆಲ್ರಿಗೂ ಸಹ ಗೊತ್ತಿದೆ. ಯಾಕಂದರೆ ಗಿಲ್ಲಿಯಿಂದನೇ ರಾಶಿಕಾ ಅವ್ರಿಗೆ ಬರಬೇಕಾದಂಥ ಒಂದಷ್ಟು ಏನಪ್ಪ ಅಂತ Student of the Year award ಆಗಿರ್ಬೋದು ಅಥವಾ ನೆಕ್ಸ್ಟ್ ಸೇವ್ ಆಗುವಂಥ ಆಪ್ಷನ್ ಆಗಿರ್ಬೋದು, ಆಲ್ಮೋಸ್ಟ್ ಗಿಲ್ಲಿಯಿಂದನೇ ತಪ್ಪೋಗಿತ್ತು. ಸೊ ಎಷ್ಟು ಸಿಟ್ಟಿದೆ ರಾಶಿಕಾ ಅವ್ರಿಗೆ, ಆದರೂ ಕೂಡ ಅವರು ಹೋಗಿ ಗಿಲ್ಲಿ ಟೀಮಲ್ಲೇ ಆಡಿದ್ರು. ಗಿಲ್ಲಿ ಟೀಮಲ್ಲಿ ಆಡಿದ್ದಾರೆ ಅಂತಂದರೆ ಅಮ್ಮಂಗೆ ಲೈಕ್ ಹೇಳ್ಕೊತಿಲ್ಲ, ಅಶ್ವಿನಿ ಮೇಡಮ್ ಬಗ್ಗೆ ಆಗಿರ್ಬೋದು, ಜಾನ್ವಿ ಬಗ್ಗೆ ಆಗಿರ್ಬೋದು ಹೇಳ್ಕೊತಿಲ್ಲ. ಬಟ್ ಎಷ್ಟೆಲ್ಲ ಇಟ್ಕೊಂಡಿರ್ಬೋದು ಮನಸ್ಸಲ್ಲಿ ಅನ್ನೋದನ್ನು ನೀವೇ ಥಿಂಕ್ ಮಾಡಿ. ಆ್ಯಂಡ್ ರಘು ಅವ್ರಿಗೆ ನೆನ್ನೆ ಅಶ್ವಿನಿ ಮೇಡಮ್ ಅವ್ರು ಸಾರಿ ಕೇಳಲೇಬೇಕು, ಸಾರಿ ಕೇಳಬೇಕು, ಇಲ್ಲಾಂದರೆ ಬಿಗ್ ಬಾಸ್ ಈ ಒಂದು ವಿಚಾರದಲ್ಲಿ ಇಂಟರ್ಫಿಯರ್ ಆಗಬೇಕು, ಆದ್ರೇ ನಾನು ಈ ಮನೇಲಿ ಇರೋದು, ಇಲ್ಲಾಂದರೆ ಹೊಟ್ಟೋಗ್ತೀನಿ ಹೊಟ್ಟೋಗ್ತೀನಿ ಅಂತ ಹೇಳ್ತಿದ್ರು. ಯಾಕೆ ಸ್ವಲ್ಪ ಹೊತ್ತಿಗೆ ಸುಮ್ಮನೆ ಆಗ್ಬಿಟ್ರು? ಹೋಗೋವರೆಗೂ ಅಲ್ಲೇ ಕುತ್ಕೊಬೇಕಾಗಿತ್ತು. ಯಾಕಂದರೆ ಇವರು ಹೋರಾಟಗಾರ್ತಿ ಅಲ್ವಾ, ಅಲ್ಲಿ ಹೋಗಿ ಮಲ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅನ್ನೋ ಬದಲು ಅದೇ ಡೋರ್ ಹತ್ರನೇ ಕುತ್ಕೊಂಡು ಡೋರ್ ಓಪನ್ ಆಗಬೇಕು, ನನ್ನ ಮನೆಯಿಂದ ಹೊರಗಡೆ ಹೋಗಬೇಕು, ಅಲ್ಲಿವರೆಗೂ ನಾನು ಇಲ್ಲಿಂದ ಕದಲಲ್ಲ ಅಂತ ಹೇಳಿ ಡೋರ್ ಹತ್ರನೇ ಕುತ್ಕೋಬೇಕಾಗಿತ್ತು. ಇಲ್ಲಾಂದರೆ ಅಟ್ಲೀಸ್ಟ್ ಬಿಗ್ ಬಾಸ್ ಇಂಟರ್ಫಿಯರ್ ಆಗೋವರೆಗೂ ನಾನು ಇಲ್ಲೇ ಇರ್ತೀನಿ ಬಿಗ್ ಬಾಸ್ ಅಂತ ಹೇಳಿ ಸ್ಟ್ರಾಂಗಾಗಿ ಕುತ್ಕೋಬೇಕಾಗಿತ್ತು. ಹೋರಾಟಗಾರ್ತಿ ಅಲ್ವಾ ಇವರು, ಇವ್ರಿಗೆ ನಾವೆಲ್ಲ ಹೇಳ್ಕೊಡುವಂತಹ ಪರಿಸ್ಥಿತಿ ಅವ್ರ ಹತ್ರ ಇಲ್ಲ. ಏನೇನು ಮಾಡಬೇಕು ಅನ್ನೋದು ಅವ್ರಿಗೂ ಗೊತ್ತಿದೆ.
ಅಂಥವ್ರು ಕಾಮಾಗಿ ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೆಂಗೆ ಕೇಳಿದ್ರು. ಆ್ಯಂಡ್ ಇನ್ನು ಜಾನ್ವಿ ಅವರು ಹೇಳ್ತಾರೆ, 2 ದಿವಸದಿಂದ ಅವ್ರೇನೂ ತಿಂದಿಲ್ಲ, ನೆನ್ನೆನೂ ಏನೂ ತಿಂದಿಲ್ಲ, ಇವತ್ತು ಏನೂ ತಿಂದಿಲ್ಲ ಅಂತ ಹೇಳಿ ರಘು ಅವ್ರ ಹತ್ರ ಹೋಗಿ ಹೇಳ್ತಿರ್ತಾರೆ. ನೆನ್ನೆನೂ ಏನೂ ತಿಂದಿಲ್ಲ, ಇವತ್ತು ಏನೂ ತಿಂದಿಲ್ಲ ಅನ್ನೋ ರೀತಿ ಇದ್ದರೆ ಬಿಗ್ ಬಾಸ್ ಅವ್ರು ಖಂಡಿತವಾಗ್ಲೂ ಸುಮ್ಮನೆ ಇರೋದಿಲ್ಲ. ಯಾಕೆ ಅಂತಂದರೆ ಆ ಒಂದು ಶೋನಲ್ಲಿ ಅವರ ಒಂದು ಹೆಲ್ತ್ ಕಾಪಾಡೋದಾಗಿರ್ಬೋದು, ಅವರ ಒಂದು ಡಿಗ್ನಿಟಿ ಕಾಪಾಡೋದಾಗಿರ್ಬೋದು, ಅವರ ಒಂದು ಮರ್ಯಾದೆ ಕಾಪಾಡೋದಾಗಿರ್ಬೋದು, ಎಲ್ಲವನ್ನೂ ಸಹ ಬಿಗ್ ಬಾಸ್ ಅವರೇ ನೋಡ್ಕೋತಿರ್ತಾರೆ. ಅದಕ್ಕೋಸ್ಕರ ಅವರ ಹೆಲ್ತ್ ಇವ್ರು ಈ ರೀತಿ ಊಟ ಬಿಟ್ಟು ಹೆಲ್ತ್ ಹಾಳು ಮಾಡ್ಕೊಂಡು ಕೂತ್ಕೋತಾರೆ ಅಂತಂದರೆ ಅದನ್ನು ಬಿಗ್ ಬಾಸ್ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅವ್ರಿಗೆ ಹೇಗಾದರೂ ಮಾಡಿ ತಿನ್ನಿ ಅಂತ ಹೇಳೇ ಹೇಳ್ತಿದ್ರು. ಸೊ ಅಶ್ವಿನಿ ಅವರು ನಿಜಕ್ಕೂ ಉಪವಾಸ ಮಾಡ್ತಿದ್ದಾರಾ ಇಲ್ಲ ಅನ್ನೋದೇ ನನಗೆ ಡೌಟು. ಎಲ್ಲರೂ ಮಲ್ಕೊಂಡ್ಮೇಲೆ ಬೇಕಾದ್ರೆ ಹೋಗ್ಬಿಟ್ಟು ಫ್ರಿಜ್ಜಲ್ಲಿ ಏನಿರುತ್ತೋ ಅದನ್ನು ತಿನ್ಕೊಂಡು ಬಂದಿರ್ಬೋದು, ಬಟ್ ಅದನ್ನು ತೋರಿಸ್ದೇನೂ ಕೂಡ ಇರ್ಬೋದು. ಯಾಕೆಂದರೆ ಈ ಎಸ್ ಕ್ಯಾಟಗರಿ ಅಂತ ಬಂದಾಗ ಆ ಒಂದು ಕ್ಲಿಪ್ನ ಡಿಲೀಟ್ ಮಾಡಿಬಿಟ್ಟಿದ್ದಾರಲ್ಲ, ಸೊ ಅದೇ ರೀತಿ ಅಶ್ವಿನಿ ಅವರ ಒಂದು ಸ್ಟ್ರಾಂಗ್ ಹೋರಾಟಗಾರ್ತಿ ಅನ್ನುವಂಥ ಒಂದು ಇಮೇಜ್ ಎಲ್ಲಿ ಹೋಗ್ಬಿಡುತ್ತೋ ಅಂತ ಹೇಳಿ ಇದನ್ನು ಕೂಡ ಡಿಲೀಟ್ ಮಾಡಿರ್ಬೋದು ಬಿಗ್ ಬಾಸ್ ಅವರು, ಯಾರಿಗೂ ಸಹ ಪ್ರಸಾರ ಮಾಡದೆ. ಸೊ ಈ ರೀತಿಯೂ ಸಹ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಆ್ಯಂಡ್ ನಿಮ್ಗೆ ಏನನ್ನಿಸ್ತು ಫ್ರೆಂಡ್ಸ್, ಅಶ್ವಿನಿ ಅಮ್ಮ ಆ ರೀತಿ ಕಿರ್ಚ್ತಿರೋದು? ರಘು ಅವ್ರ ಪಾಪ ಸೈಲೆಂಟ್ ಆಗ್ತಿದ್ರು ಸಹ ಅಪ್ಪನ್ನ ಬಿಡ್ತಿರ್ಲಿಲ್ಲ, ಬೇಕು ಬೇಕಂತ ಹೋಗಿ ಪ್ರವೋಕ್ ಮಾಡ್ತಿದ್ರು. ಆ್ಯಂಡ್ ಯಾರ್ದು ತಪ್ಪು ಅನಿಸ್ತು ನಿನ್ನೆ ನಡೆದಂತಹ ಒಂದು ಜಗಳದಲ್ಲಿ, ಯಾರ್ದು ತಪ್ಪಿತ್ತು ಅಂತ ಅನ್ನಿಸ್ತು? ಅಶ್ವಿನಿ ಬಾ ಕೆಲಸ ಮಾಡು, ಹೋಗಿ ಕೆಲಸ ಮಾಡಿ ಅಂತಲೇ ಸ್ಟಾರ್ಟಿಂಗಲ್ಲಿ ರಘು ಅವ್ರು ಹೇಳಿದ್ದು. ಈ ಅಮ್ಮ ನಂಗೆ ಬ್ಯಾಕ್ ಪೇನ್ ಇದೆ, ನನಗಾಗಲ್ಲ, 10 ಮಿನಿಟ್ಸ್ ಬರ್ತೀನಿ, ಅದು ಹೇಳೋದಕ್ಕೂ ಒಂದು ರೀತಿ ಇದೆಯಲ್ಲ ರಘು ಅಣ್ಣ, ನಂಗೆ ಬ್ಯಾಕ್ ಪೇನ್ ಇದೆ, ಸೊ ನಾನು ಬರ್ತೀನಿ ಅಂತ ಹೇಳಿದಿದ್ರೆ ಆಗೋಗಿರೋದು, ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದಿದ್ರೆ ಆಗೋಗಿರೋದು. ಇವರು ಇಲ್ಲ ನಂಗೆ ಬ್ಯಾಕ್ ಪೇನ್ ಇದೆ, 10 ಮಿನಿಟ್ಸ್ ರೆಸ್ಟ್ ಮಾಡಿ ಬರ್ತೀನಿ ಅಂತಂದರು. 10 ಮಿನಿಟ್ಸ್ಗೆ ಬ್ಯಾಕ್ ಪೇನ್ ಹೋಗ್ಬಿಡುತ್ತಾ ಅಂತ ಕೇಳಿದ್ಕೆ ಹೋದರೆ ಬರ್ತೀನಿ ಅಂತಂದರು. ಇದೆಲ್ಲ ಯಾವ ರೀತಿ ಮಾತಾಡೋದು? ಈ ಅಮ್ಮ ಮಾತಾಡೋಂಥ ಟೋನ್ ಸರಿಯಾಗಿದ್ದಿದ್ರೆ ನೆನ್ನೆ ಅಷ್ಟೆಲ್ಲ ಜಗಳನೇ ಆಗ್ತಿರ್ಲಿಲ್ಲ. ಅವರು ಏ ಅಶ್ವಿನಿ ಬಂದಿಲ್ಲಿ ಕೆಲಸ ಮಾಡು ಅಂತ ಹೇಳಿ ಬರ್ತಾನೆ ಆ ರೀತಿ ಟೋನಲ್ಲಿ ಮಾತಾಡಿದಿದ್ರೆ ಅದು ಖಂಡಿತವಾಗ್ಲೂ ರಘು ಅವರ ತಪ್ಪಾಗಿರೋದು. ಬಟ್ ಅಶ್ವಿನಿ ಅವರೇ ಒಂಥರ ಟ್ರಿಗರ್ ಆಗೋ ರೀತಿ ಮಾತಾಡಿದ್ದು, ಸ್ಟಾರ್ಟಿಂಗಲ್ಲಿ ಜಗಳ ಆಡಬೇಕು ಅಂತಲೇ ಟ್ರಿಗರ್ ಆಗೋ ರೀತಿ ಮಾತಾಡಿದರು. ಆ್ಯಕ್ಚುಲಿ ಧ್ರುವಂತ್ ಅವರು ಕೂಡ ಕರೆಕ್ಟಾಗಿ ಹೇಳಿದ್ರು. ಯಾಕೆ ಅಂದರೆ ಧ್ರುವಂತ್ ಅವರು ಬೆಳಗ್ಗೆ ಅಶ್ವಿನಿ ಮ್ಯಾಮ್ ವಿರುದ್ಧ ಸ್ವಲ್ಪ ಕಿರಿಕ್ ಮಾಡ್ಕೊಂಡಿದ್ರು, ಹಾಗೆ ಗಿಲ್ಲಿ ಜೊತೆನೂ ಸ್ವಲ್ಪ ಕಿರಿಕಾಗಿತ್ತು. ಆವಾಗ ರಘು ಅವರು ಹೋಗಿ ಮಾತಾಡಿದಾಗ ಆ ಒಂದು ಫ್ರಸ್ಟ್ರೇಷನ್ ಎಲ್ಲ ಬಸ್ಟ್ ಔಟ್ ಆಗಿ ಅದನ್ನೆಲ್ಲ ತೊಗೊಂಡೋಗಿ ರಘು ಅವ್ರ ಮೇಲೆ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಯಾರ್ದೋ ಮೇಲಿನ ಕೋಪನ ಯಾರ್ದೋ ಮೇಲೆ ತೀರ್ಸ್ಕೊಳಕ್ಕೆ ಹೋದರೆ ಬಿಗ್ ಬಾಸ್ ಮನೆಯಲ್ಲಂತೂ ಯಾರೂ ಸುಮ್ಮನೆ ಇರೋದಿಲ್ಲ. ಆ್ಯಂಡ್ ನೋಡೋ ವೀಕ್ಷಕರಿಗಂತೂ ಇದು ತುಂಬಾ ಫನ್ನಿಯಾಗಿ ಕಾಣ್ತಿರುತ್ತೆ. ಆ್ಯಂಡ್ ಎಲ್ಲರ ಕಣ್ಣಲ್ಲೂ ಸಹ ಅಶ್ವಿನಿ ಗೌಡ ಅವರು ತುಂಬಾ ಕೀಳ್ಮಟ್ಟಕ್ಕೆ ಇಳೀತಿದ್ದಾರೆ ಅನ್ನೋ ರೀತಿಯೇ ಕಾಣಿಸುತ್ತೆ. ಆ್ಯಂಡ್ ಎಸ್, ಈ ಅಮ್ಮನಂತೂ ನಿಜವಾಗ್ಲೂ ಬಾಯೆಲ್ಲ ಕಣ್ರಿ ಬಚ್ಚಲು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡ್ಯಾದಲ್ಲಿ ಕಮೆಂಟ್ ಹಾಕ್ತಿರೋರು ತುಂಬ ಚೆನ್ನಾಗಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಲೈಕ್ ಈ ಅಮ್ಮ ಡಿ ಕ್ಯಾಟಗರಿ ಅನ್ನೋದಾಗಿರ್ಬೋದು, ಅಶ್ವಿನಿ ಎಸ್ ಕ್ಯಾಟಗರಿ ಆದರೆ, ಯಾರಪ್ಪ ರಕ್ಷಿತಾ ಶೆಟ್ಟಿ ಎಸ್ ಕ್ಯಾಟಗರಿ ಆದರೆ, ಈ ಅಮ್ಮ ಮತ್ತು ಜಾನ್ವಿ ಡಿ ಕ್ಯಾಟಗರಿ ಅಂತ, D category means divorce category ಇವರಿಬ್ರು ಅಂತ ಹೇಳಿ ಡಿ ಕ್ಯಾಟಗರಿ ಅಂತ ಮೆನ್ಷನ್ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಸೊ ತುಂಬಾ ತಲೆ ಉಪಯೋಗಿಸಿ ಅಮ್ಮನ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಸೊ ನೋಡೋಣ, ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಇನ್ನು ಯಾರ್ಯಾರ ಮೇಲೆಲ್ಲ ಕೇಸ್ ಹಾಕ್ತಾರೋ. ಯಾಕಂದರೆ ನೆಗೆಟಿವ್ ಆಗಿ ಮಾತಾಡೋದು ಕಂಡ್ರೆ ಈ ಅಮ್ಮಂಗೆ ಆಗಲ್ವಲ್ಲ. ಅದರಲ್ಲೂ ಸಹ ಅಶ್ವಿನಿ ಅವರೇ ಅಂತಲೇ ಕರಿಬೇಕು, ಜಸ್ಟ್ ಅಶ್ವಿನಿ ಅಂತಲೂ ಅನ್ನೋ ಹಾಗಿಲ್ಲ ಅಂತ ಹೇಳಿದ್ದಾರೆ.
ಅಶ್ವಿನಿ ಅವರೇ ಅಂತಲೇ ಕರಿಬೇಕು ಅಂತ ಹೇಳಿದ್ದಾರೆ. ಹೊರಗಡೆ ಬಂದು ನೋಡಿದಾಗ ಈ ಅಮ್ಮನ ಯಾವ್ಯಾವ ರೀತಿಯೆಲ್ಲ ಕರೆದಿದ್ದಾರೆ, ಯಾವ್ಯಾವ ರೀತಿಯೆಲ್ಲ ಮಾತಾಡಿದ್ದಾರೆ ಅಂತ ನೋಡಿದಾಗ ಎಷ್ಟು ಜನಗಳ ಮೇಲೆ ಕೇಸ್ ಬೀಳುತ್ತೋ ಅಥವಾ ಎಷ್ಟು ಅಕೌಂಟ್ಸ್ಗಳ ಮೇಲೆ ಕೇಸ್ ಬೀಳುತ್ತೋ ಅಂತ ನೆನೆಸ್ಕೊಂಡ್ರೆ ಒಂಥರ ನಗು ಬರ್ತಿದೆ. ಸೊ ನೋಡೋಣ, ಈ ಅಮ್ಮನ ಆಟ ಇದೇ ರೀತಿ ಕಂಟಿನ್ಯೂ ಆಗುತ್ತಾ. ಆ್ಯಂಡ್ ಅಶ್ವಿನಿ ಗೌಡ ಇಲ್ಲಿರೋದು, ಅಶ್ವಿನಿ ಗೌಡ ಅವರಿಂದ ಇದೆಲ್ಲ ಬದಲಾಗಬೇಕು, ಬದಲಾಯಿಸ್ತೀನಿ ಆ ಮನುಷ್ಯನ. ಅವನಿಗೆ ಇಷ್ಟು ದಿವಸ ಬುದ್ಧಿ ಕಲಿಸೋರು ಯಾರೂ ಇಲ್ಲ ಅಂತ ಅನಿಸ್ತುತ್ತೆ. ಇಷ್ಟು ಅಂದರೆ ಬುದ್ಧಿ ಇಷ್ಟು ದಿವಸ ಕಲ್ಸೋಕ್ಕೆ ಯಾರೂ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಅಶ್ವಿನಿ ಗೌಡ ಬುದ್ಧಿ ಕಲಿಸ್ತಾಳೆ ಅವನಿಗೆ ಅಂತ ಹೇಳಿ ಹೇಳ್ತಿದ್ದಾಳೆ. ಮಾವು ಫಸ್ಟ್ ನೀನು ಬುದ್ಧಿ ಕಲಿಯಮ್ಮ, ನೀನು ಬುದ್ಧಿ ಕಲ್ತ ಮೇಲೆ ಬೇರೆಯವ್ರು ನಿನ್ನ ಹತ್ರ ಮಾತಾಡೋಕ್ಕೆ ಬಂದಾಗ ಅವ್ರ ಬುದ್ಧಿ ನೆಟ್ಟಿಗಿಟ್ಕೊಂಡೇ ಬಂದು ಮಾತಾಡ್ತಾರೆ. ನಿನ್ನ ಬುದ್ಧಿನೇ ನೆಟ್ಟಿಗಿಲ್ದಿರ ನೀನೇ ಅವನು ಇವನು ಅಂತ ಮಾತಾಡ್ಕೊಂಡಿರ್ಬೇಕಾದ್ರೆ ಬೇರೆಯವ್ರ ಹತ್ರ ಬುದ್ಧಿ ಕಲ್ತ್ಕೊಂಡು ಅವ್ರು ಬಂದು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಬೇಕು ಅಂತ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ಯೋ ನನಗಂತೂ ಗೊತ್ತಾಗ್ತಿಲ್ಲ. ಸೊ ಅಶ್ವಿನಿ ಅವರೇ, ಈ ಒಂದು ಡಬಲ್ ಸ್ಟ್ಯಾಂಡರ್ಡ್ ವರ್ತನೆ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಪ್ರಕಾರ ಅವ್ರು ಕಂಪ್ಲೀಟ್ ಫುಟೇಜ್ಗೋಸ್ಕರನೇ ಮಾಡ್ತಿದ್ದಾರೆ ಅಷ್ಟೇ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತೀವಿ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.